ಅಕ್ಕ, ನೀನು ವಿಷ್ಣು ಇಲ್ಲದ ಈ ಮನೆಯನ್ನ ನನ್ನಿಂದ ನೋಡಲಾಗ್ತಿಲ್ಲ ಅಕ್ಕ, ನೋಡೋಕೆ ಆಗ್ತಾ ಇಲ್ಲ. ನಂದ ಗೋಕುಲದಂತಿರುವ ಈ ಮನೆ ಸ್ಮಶಾನ ಮೌನವಾಗಿರೋದನ್ನ ಕಂಡು ನನ್ನ ಕರಳೆ ಕಿತ್ತು ಬಂದಂತೆ ಆಗ್ತಿದೆ ಅಕ್ಕ, ಕರಳೆ ಕಿತ್ತು ಬಂದಂತೆ ಆಗ್ತಾ ಇದೆ. ವಿಷ್ಣು, ನನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ತೀನಿ ಅಂತ ಹೇಳಿ ನನ್ನ ಕೊರಳಿಗೆ ಅರಿಶಿನ ದಾರವನ್ನು ಕಟ್ಟಿ ನನ್ನನ್ನು ಏಕಾಂಗಿಯಾಗಿ ಬಿಟ್ಟು ಹೊರಟೋಗಿ ಬಿಟ್ಯಾ, ಹೊರಟೇ ಹೋದಿಯ. ಈ ನೋವನ್ನು ನಾನು ಯಾರಲ್ಲಿ ಹಂಚಿಕೊಳ್ಳಿ? ನಾನು ಯಾರಂತ ಹೇಳಿ, ಯಾರತ್ರ ಹೇಳಿ?
ಶಾರದಾ, ಶಾರದಾ, ಯಾಕೆ ಶಾರದಾ ನನ್ನನ್ನು ನೋಡಿ ನಗುತ್ತಿರುವಿಯಲ್ಲ? ಯಾಕೆ ನಾನು ಕರೆದಿದ್ದು ನಿನಗೆ ಕೇಳಿಸಲಿಲ್ಲವೇ? ಯಾಕೆ ಮಾತನಾಡು ಶಾರದಾ, ನನ್ನ ಜೊತೆಗೆ ಒಂದೇ ಒಂದು ಸಾರಿ ನನ್ನ ಜೊತೆಗೆ ಮಾತನಾಡು. ಲೇ ವಿಷ್ಣು, ನೀನು ನನ್ನನ್ನು ನೋಡಿ ನಗುತ್ತಿರುವೇನೋ? ಹೇಳು ವಿಷ್ಣು, ನೀನಾದರೂ ಈ ನಿಮ್ಮತ್ತಿಗೆ ಒಂದೇ ಒಂದು ಸಾರಿ ನನ್ನ ಜೊತೆಗೆ ಮಾತನಾಡು ಅಂತ ಹೇಳು, ಹೇಳು. ಈ ಜೀವ ಹೋದ ಮೇಲೆ ಈ ರೀತಿಯಾಗಿ ಒಂಟಿಯಾಗಿ ಮಾಡಿ ಹೋಗಿದ್ದು ಯಾವ ನ್ಯಾಯ? ಹೇಳು ವಿಜಯ್, ಹೇಳು.
ಮಾವ, ಸಮಾಧಾನ ಮಾಡ್ಕೊಳ್ಳಿ ಮಾವ, ಸಮಾಧಾನ ಮಾಡ್ಕೊಳ್ಳಿ. ನೋವು ಹಿರಿಯರಾದ ನೀವೇ ಹೀಗೆ ಅಳುತ್ತಾ ನಿಂತರೆ ಹೇಗೆ ಮಾವ, ಹೇಗೆ ಹೇಳಿ? ನೋಡಿ, ಆಗಿರುವ ಘಟನೆ ಎಲ್ಲ ಮರೆತು ಬಿಡಬೇಕು ಮಾವ, ಮರೆತು ಬಿಡಬೇಕು ನಾವು.
ಪ್ರಿಯ, ಮರೆಯುವ ಘಟನೆಯಾಗಿದ್ದರೆ ಅದನ್ನು ಸಲೀಸಾಗಿ ಮರೆತೆ ಬಿಡ. ಹರಿಯುವ ಹಾಳೆಯಾಗಿದ್ದರೆ ಅದನ್ನು ಹರಿದು ಸುಟ್ಟು ಹಾಕಬಹುದಿತ್ತು. ಆದರೆ ಈ ನನ್ನ ಹೃದಯದಲ್ಲಿ ಮನೆ ಮಾಡಿಕೊಂಡಿರುವ ಈ ನನ್ನ ಎರಡು ಜೀವದ ಮುತ್ತುಗಳಲ್ಲ, ಅದು ಹೇಗೆ ಮರೆಯಲು ಪ್ರಿಯ, ಅದು ಹೇಗೆ ಮರೆಯಲು?
ಮಾವ, ನಾವು ಮರಿಲೇಬೇಕು ಮಾವ, ನಾವು ಮರಿಲೇಬೇಕು.
ಪಾಪ, ಹೊಟ್ಟೆಯಲ್ಲಿ ಬೆಂಕಿಯಲ್ಲಿಟ್ಟುಕೊಂಡು ಮೇಲು ನೋಟಕ್ಕೆ ನನಗೆ ಸಮಾಧಾನ ಹೇಳುವ ಈ ನಿನ್ನ ನೋವಿನ ಸಂಕಟವನ್ನು ನನಗೆ ಅರ್ಥವಾಗುವುದಿಲ್ಲವೆಂದು ತಿಳಿದುಕೊಂಡ್ರೆ ಏನಮ್ಮ? ನೀ ನಿನ್ನ ಬಾಳಿ ಬದುಕಬೇಕಾಗಿದ್ದ ಈ ನಿನ್ನ ಜೀವನದಲ್ಲಿ ಆ ವಿಧಿ ಇಷ್ಟು ಬೇಗ ಆಟವಾಡಬಾರ್ದಿತ್ತಮ್ಮ, ಇಷ್ಟು ಬೇಗ ಆಟವಾಡಬಾರ್ದು.
ಮಾವ, ನಾವು ಕೂಡಿ ಬಾಳೋದು ಆ ವಿಧಿಗೆ ಇಷ್ಟ ಇಲ್ಲ ಅಂತ ಕಾಣುತ್ತೆ ಮಾವ, ಇಷ್ಟ ಇಲ್ಲ ಅಂತ ಕಾಣುತ್ತೆ. ಅಂದಾಗ ನಾವಾದ್ರೂ ಏನು ಮಾಡೋಕ್ಕಾಗುತ್ತೆ ಮಾವ, ನಾವಾದ್ರೂ ಏನು ಮಾಡ್ಲಿಕ್ಕಾಗುತ್ತೆ? ನಮಗೆ ಬಂದದ್ದನ್ನು ನಾವು ಅನುಭವಿಸಲೇಬೇಕು ಮಾವ, ಅನುಭವಿಸಲೇಬೇಕು.
ಛ, ನೀನು ಹಾಗೇಕೆ ಮಾತನಾಡುತ್ತಿರುಯ ಪ್ರಿಯ? ನೀನು ಬಾಳಿ ಬದುಕಬೇಕಾದವಳು. ಇಲ್ಲದ ವಿಷ್ಣುವನನ್ನು ನೆನೆಯುತ್ತ ಕುಳಿತರೆ ಹೇಗಮ್ಮ? ಯಾವುದಾದರೂ ಒಂದು ಒಳ್ಳೆಯ ಹುಡುಗನನ್ನು ಮದುವೆ ಮಾಡಿಕೊಂಡು ನಿನ್ನ ಹಾಯಾದ ಜೀವನವನ್ನು ಸಾಗಿಸಿಕೊಂಡು ಹೋಗಮ್ಮ, ಸಾಗಿಸಿಕೊಂಡು ಹೋಗು.
ಮಾವ, ಏನು ಹೇಳ್ತಾ ಇದ್ದೀರಾ ಮಾವ? ನೀವೇನು ಹೇಳ್ತಾ ಇದ್ದೀರಾ? ನಾನು ಬೇರೆ ಮದುವೆ ಆಗ್ಬೇಕೆ ಮಾವ? ಸಾಧ್ಯವಿಲ್ಲ ಮಾವ, ಸಾಧ್ಯವಿಲ್ಲ ಮಾವ. ಒಬ್ಬರಿಗೆ ಮನಸ್ಸನ್ನು ಒಪ್ಪಿಸಿ ಮತ್ತೊಬ್ಬರಿಗೆ ದೇಹವನ್ನು ಒಪ್ಪಿಸುವ ಆ ಮದುವೆ ನನಗೆ ಬೇಕಾಗಿಲ್ಲ ಮಾವ, ಆ ಮದುವೆ ನನಗೆ ಬೇಕಾಗಿಲ್ಲ ಮಾವ. ನನ್ನ ಪ್ರಾಣ ಬೇಕಾದ್ರೂ ನನ್ನ ವಿಷ್ಣುಗೋಸ್ಕರ ಬಿಡುತ್ತೇನೆ ಮಾವ, ಆದ್ರೆ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಮದುವೆ ಬೇರೆ ಮದುವೆ ಆಗೋದಿಲ್ಲ ಮಾವ, ಬೇರೆ ಮದುವೆ ಆಗೋದಿಲ್ಲ.
ಅಯ್ಯೋ
ಅಣ್ಣ, ಅಣ್ಣ,
ಬಾರಪ್ಪ ವಿಜಯ್, ವಿಜಯ್, ಯಾರಪ್ಪ ಇವರು?
ಅಣ್ಣ, ನಮಗೆ ಆಶೀರ್ವಾದ ಮಾಡೋಣ.
ಎದ್ದೇಳಪ್ಪ, ಆ ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ. ಆ ವಿಜಯ್, ಯಾರೋ ಇವರು ಈ ಹುಡುಗಿ?
ಅದೇ ಅಣ್ಣ, ನಾವಿಬ್ರು ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ದಿದ್ದು. ಆಗ ನಮ್ಮಿಬ್ಬರ ನಡುವೆ ಸ್ನೇಹವಾಗಿ ಈಗ ಅದೇ ಸ್ನೇಹ ಪ್ರೀತಿಯಾಗಿ ತಿರುಗಿದೆ. ಅಂದ ಹಾಗೆ ಇವಳ ಹೆಸರು ಮೇಘನಾ ಅಂತ, ತುಂಬಾ ಒಳ್ಳೆಯವಳು.
ನೋಡಿ, ಆದದ್ದು ಆಗಲಿ, ಹೇಗೂ ವಿಜಯ ಮೇಘನನ್ನ ಕರೆದುಕೊಂಡು ಬಂದಿದ್ದಾನೆ. ಅಂದಹಾಗೆ ಎಲ್ಲರೂ ಸೇರಿ ಒಳಗೋಗಿ ಊಟ ಮಾಡೋಣ ಬನ್ನಿ ಅಪ್ಪ.
ಸ್ವಲ್ಪ ಇರುವತ್ತಿಗೆ ಅಣ್ಣ, ನಿಮ್ಮ ಹತ್ತಿರ ನಾನು ಒಂದು ವಿಷಯ ಮಾತನಾಡಬೇಕಾಗಿತ್ತು. ಅದಕ್ಕೆ
ನನ್ನ ಹತ್ತಿರನ ಹೇಳು ವಿಜಯ್, ಅದು ಏನು ಅಂತ.
ಅಣ್ಣ, ಅದು ನಾನು ನಿಮಗೆ ಹೇಳ್ದೇನೆ, ಈ ಮೇಘಳ ನನ್ನ ಮದುವೆಯಾಗಿ ಬಂದಿದ್ದೇನೆ. ದಯವಿಟ್ಟು ಇದೊಂದು ಸಾರಿ ನನ್ನನ್ನು ಕ್ಷಮಿಸಿಬಿಡಿ ಅಣ್ಣ, ಕ್ಷಮಿಸಿಬಿಡಿ.
ವಿಜಯ್, ವಿಜಯ್, ಏನು ಹೇಳ್ತಿರುವೆಯೋ ನೀನು? ನಾವೆಲ್ಲರೂ ನಿನ್ನ ಪಾಲಿಗೆ ಸತ್ತು ಹೋಗಿದ್ದೇವೆ ಅಂತ ತಿಳಿದುಕೊಂಡಿರುವೇನು?
ಅದು ಹಾಗಲ್ಲ ಅಣ್ಣ, ನಾವಿಬ್ಬರು ನಿಮಗೆ ವಿಷಯ ತಿಳಿಸಿ ನಂತರ ಮದುವೆ ಆದ್ರೂ ಆಯ್ತಂತ ಸುಮ್ಮನಿದ್ವಿ. ಆದ್ರೆ ಏನ್ ಮಾಡೋದು, ಇವ್ರ ಮನೆಯಲ್ಲಿ ಅದೇನೋ ಸಮಸ್ಯೆ ಆಗಿದ್ರಿಂದ ನಾವು ರಿಜಿಸ್ಟರ್ ಮದುವೆ ಆಗ್ಲೇಬೇಕಾಯ್ತು. ಇದೊಂದು ಸಾರಿ ನಮ್ಮನ್ನ ಕ್ಷಮಿಸಿ ಬಿಟ್ಬಿಡೋಣ.
ಮಾವ ಹೋಗ್ಲಿ ಬಿಡು ಮಾವ, ನಮಗಂತೂ ಮದುವೆಯಾಗಿ ಕೂಡಿ ಬಾಳುವ ಯೋಗ್ಯ ಅಂತೂ ಬರಲಿಲ್ಲ. ಹೇಗೋ ಮೇಘನ ವಿಜಯ ಮದುವೆ ಮಾಡ್ಕೊಂಡು ಬಂದಿದ್ದಾರಲ್ಲ, ಅವರು ಮದುವೆಯಾಗಿ ಈ ಮನೇಲಿ ನಗು ನಗುತ್ತಾ ಇದ್ರೆ ಅಷ್ಟೇ ಸಾಕು ಮಾವ, ಅಷ್ಟೇ ಸಾಕು.
ಹೌದು ಮಾವ, ಇದರಲ್ಲಿ ಬರೀ ವಿಜಯನ್ ತಪ್ಪಿಲ್ಲ, ನಾನು ಕೂಡ ತಪ್ಪು ಮಾಡಿದ್ದೀನಿ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ಎದ್ದೇಳಮ್ಮ, ಆ ದೇವರು ನಿನ್ನನ್ನು ಚೆನ್ನಾಗಿಟ್ಟಿರ್ಲಿ. ನಿನ್ನ ಮದುವೆ ಭಾಗ್ಯ ನನ್ನ ತಮ್ಮ ವಿಜಯನ ಜೊತೆಯಲ್ಲಿ ಆಗಬೇಕೆಂದಿದ್ದರೆ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲಮ್ಮ, ಯಾರಿಂದಲೂ ಸಾಧ್ಯವಿಲ್ಲ. ಒಟ್ಟಿನಲ್ಲಿ ನಗು ನಗುತ್ತಾ ನೀವಿಬ್ಬರು ಚೆನ್ನಾಗಿರ್ಬೇಕಷ್ಟೇ ನನ್ನ ಆಸೆ.
ಯಾಕೆ ಶಿವಣ್ಣ, ನಾವು ಯಾಕೆ ಬಂದ್ವಿ ಅಂತಂದು ಯೋಚನೆ ಮಾಡ್ಕೊಂತ ನಿಂತೇನೆ. ಏನು ಮಾಡೋದಪ್ಪ, ಚಿಕ್ಕ ವಯಸ್ಸು, ಕಷ್ಟ ಏನನ್ನೋದು ನಮ್ಗೆ ಅರ್ಥ ಆಕೈತಪ್ಪ. ಏನು ಮಾಡೋದು ಪಾಪ, ಚಿಕ್ಕ ವಯಸ್ಸಿನಾಗ ನಿಮ್ಮ ತಮ್ಮ ಹಿಂಗೆ ಆಗಬಾರ್ದಿತ್ತು, ಹಾಗೆ.
ಏನು ಮಾಡುವುದು ಕಾರ್ಕೊಂಡ್ರಿ, ಇನ್ನು ಬದುಕಿ ಬಾಳಬೇಕಾಗಿದ್ದ ಇವರನ್ನು ಕಳೆದುಕೊಂಡು ನನ್ನ ಪರಿಸ್ಥಿತಿ ದುಃಖದಲ್ಲಿ ಕಣ್ಣೀರಿನಲ್ಲಿ ಕೈ ತೊಳೆಯುವ ಹಾಗಿದೆ ಕಾರ್ಕೊಂಡ್ರಿ. ಆ ಕಲ್ಲು ಹೃದಯದ ದೇವರು ನನ್ನೆಲ್ಲಾದ್ರೂ ಕರ್ಕೊಂಡಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತೋ ಏನೋ. ಅದನ್ನು ಬಿಟ್ಟು ಎತ್ತಿ ಆಡಿಸಿದ ಈ ಕೈಗಳೇ ಇಂದವರ ಅಂತ್ಯ ಸಂಸ್ಕಾರವನ್ನು ಮಾಡುವಂತಾಯ್ತೆ.
ಸಮಾಧಾನ ಮಾಡ್ಕೋ ಶಿವಣ್ಣ, ಸಮಾಧಾನ ಮಾಡ್ಕೋ. ಏನು ಮಾಡೋದಪ್ಪ, ನಿಮ್ಮ ತಮ್ಮ ನಿನ್ಗೆ ಹಾನಿ ಬಲ ಇದ್ದಂಗಿತ್ತ. ಆದ್ರೆ ಇನ್ಮ್ಯಾಲೆ ನೀನಾರ ಏನು ಮಾಡ್ತಿದಿ? ಆ ಪದವಿ ಇಟ್ಕೊಂಡ್ರೆ ನೀ ಏನು ಮಾಡ್ತಿದಿ? ಸುಮ್ಮನ ಆ MLA ಪದವಿಗೆ ರಾಜೀನಾಮೆ ಕೊಟ್ಟು ಚಂದ ಜೀವನ ಮಾಡ್ಕೊಂಡು ಹೋಗು.
ಏ ಕಾರ್ಕುನ, ನನ್ನ ತಮ್ಮ ಸತ್ತಿದ್ದಕ್ಕೆ ಸಾಂತ್ವನ ಹೇಳಲು ಬಂದಿದೀಯೇ ಎಂದು ಇಲ್ಲಿಯ ತನಕ ಸುಮ್ಮನೆ ಇದ್ದೇನೆ ಮಗನೇ. ಅದೇ ರೈತರಿಗೋಸ್ಕರ ಹೋರಾಡಿದ ನನ್ನ ತಮ್ಮ ನನ್ನ ಮೇಲೆ ನಂಬಿಕೆಯನ್ನು ಇಟ್ಟುಕೊಂಡು ಜವಾಬ್ದಾರಿಯನ್ನು ಕೊಟ್ಟು ಹೋಗಿದ್ದಾನೆ ಮಗನೇ.
ಏ ಶಿವಣ್ಣ,
ಈಗ ನನಗೆ ರಾಜೀನಾಮೆ ಕೊಟ್ಟು ಬಿಡು ಎಂದು ಹೇಳುತ್ತಿರುವೆಯಾ ಬೋಳಿ ಮಗನೇ? ಎಷ್ಟು ಧೈರ್ಯ ಇದ್ದಿರಬೇಕು ನಿನಗೆ.
ಏ ಶಿವಣ್ಣ, ನಮ್ಮ ಮಾತು ಕೇಳಿ ರಾಜೀನಾಮೆ ಕೊಟ್ಟರೆ ನಿನಗೂ ಕ್ಷೇಮ, ನಮಗೂ ಕ್ಷೇಮ. ಇಲ್ಲವಾದರೆ ಮುಂದೆ ತೊಂದರೆಯನ್ನು ಅನುಭವಿಸಬೇಕಾಗುತ್ತದೆ.
ಏ, ಕಂಡವರ ಎಂಜಲು ನೆಕ್ಕುವ ನಾಯಿ ನನ್ನ ಮಗ ನೀನು.
ಏ
ಈಗ ನಮ್ಮ ಮನೆಗೆ ಬಂದು ನಮಗೆ ಪ್ರಾಣದ ಬಗ್ಗೆ ಭಯ ತೋರಿಸಿದ ಕ್ಷಣ ನಾವುಗಳು ಹೆದರ್ಕೊಂಡು ರಾಜೀನಾಮೆ ಕೊಟ್ಬಿಡ್ತೇವೆ ಅಂತ ತಿಳ್ಕೊಂಡಿದ್ರೆ ಅದು ನಿಮ್ಮ ಮುಟ್ಟಾಳ್ತನ. ಲೇ ನರಸಿಂಹ, ಬಂದ ದಾರಿಗೆ ಸುಂಕವಿಲ್ಲ ಅಂತ ತಿಳಿದು ಮೊದಲು ಹೊರಟು ಹೋಗಿ ಇಲ್ಲಿಂದ. ಇಲ್ಲವಾದ್ರೆ ಇದ್ದೊಂದು ಪ್ರಾಣವನ್ನ ಅನ್ಯಾಯವಾಗಿ ಕಳೆದುಕೊಳ್ತೀರಾ, ನೆನಪಿರ್ಲಿ.
ಕಾರ್ಕೂರ್ನವ್ರೆ, ನಿಮಗೆ ವಯಸ್ಸಾಗಿದೆ, ನಿಮ್ಗೆ ಅಷ್ಟು ಬುದ್ಧಿ ಬೇಡವಾ? ನೋಡಿ, ಹೀಗೆ ಕಂಡರ ವಿಷಯದಲ್ಲಿ ತಲೆ ಹಾಕುವ ಬದಲು ನಿಮ್ಮ ಮನೆತನದ ಬಗ್ಗೆ ನೀವು ತಲೆ ಕೇಳಿಸಿಕೊಳ್ಳಿ. ಆಗ ನೀವು ಉದ್ಧಾರ ಆದರೂ ಆಗ್ತೀರಾ. ಅದನ್ನು ಬಿಟ್ಟು ಬೇರೆಯವರ ವಿಷಯದಲ್ಲಿ ಹೀಗೆ ತಲೆ ಹಾಕಿದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗ್ರಿ.
ಶಿವಣ್ಣ, ಏನ್ ನೋಡು ಶಿವಣ್ಣ, ನಮ್ಮ MLA ನೋಡಿದ್ರೆ ಭಾಳ ಎಡವಟ್ಟು ಅದನ, ಏನ ಕಷ್ಟದಾಗ ಅದನ, ಒಟ್ಟು ಬುದ್ಧಿ ಮಾತು ಹೇಳಿ ಜೀವ ಯಾರು ಹೋಗ್ಯವು, ಮತ್ತು ಇವನ್ ಯಾರು ಯಾಕೆ ಕಳ್ಕತ್ತ ಅಂತ ನಾ ಬುದ್ಧಿ ಹೇಳಕ್ ಬಂದೆ. ಈಗ ನೀವು ಮುಂದಿದನ್ನ ಮುಂದುವರ್ಸ್ಕೊಂತ ಹೋಗ್ಕಣಿ ಅಂದ್ರೆ ಮಾಡ್ಕೊಂಡು ಹೋಗೋಣ, ಯಾರು ಬೇಡ ಅಂತಾರ? ನಿಮ್ಮ ಮನೆ ಬರ ನಿಮ್ದಾದಂಗ ಕತಿ.
ರೀ, ನಿಮ್ಗೆ ಎಷ್ಟು ಸಾರಿ ಹೇಳಬೇಕು, ಅವರು ರಾಜೀನಾಮೆ ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ. ಸುಮ್ಮನೆ ನೀವು ಹೊರಟೋಗಿ ಇಲ್ಲಿಂದ.
ನೋಡಿ, ಈ ನಮ್ಮ ದಣಿಯವರ ಮಾತಿನಂತೆ ನಾಳೆ ಸೂರ್ಯ ಮುಳುಗುವುದರೊಳಗಾಗಿ ರಾಜೀನಾಮೆ ಕೊಟ್ಟರೆ ನಿಮಗೂ ಕ್ಷೇಮ, ನಮಗೂ ಕ್ಷೇಮ. ಎಲ್ಲವಾದರೆ ಈ ಶನಿದೇವರ ಅಟ್ಟಹಾಸ ಶುರುವಾತು ಅಂತ ತಿಳಿದುಕೊಳ್ಳಿ. ಕರ್ಕೊಂಡ್ರೆ ಬನ್ನಿ ಹೋಗೋಣ.
ಹೋಗ್ರು ಮನೆ ಮುರುಕ ನನ್ನ ಮಕ್ಕಳ, ನೀವು ಪ್ರಾಣದ ಬಗ್ಗೆ ಭಯ ತೋರಿಸಿದ ಕ್ಷಣ ಹೆದರ್ಕೊಂಡು ಸುಮ್ಮನೆ ಆಗ್ಬಿಡ್ತೇವೆ ಅಂತ ತಿಳ್ಕೊಂಡಿದ್ದೀರಾ. ಅಣ್ಣ, ನೀನು ಇದ್ರ ಬಗ್ಗೆ ತಲೆ ಕೊಡಿಸ್ಕೊಳ್ದೆ ನಿನ್ನ ಮುಂದಿನ ಆಗೋ ಕಾರ್ಯದ ಬಗ್ಗೆ ಯೋಚನೆ ಮಾಡು. ಇಂಥ ಲುಚ್ಚ ನನ್ನ ಮಕ್ಕಳಿಗೆ ಅದು ಹೇಗೆ ಪಾಠ ಕಲಿಸ್ಬೇಕು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ.
ನೋಡು ವಿಜಯ್, ಆ ಆದಿಶೇಷನ ಕಡೆಯವರು ತುಂಬಾ ಕೆಟ್ಟವರು. ಯಾವುದಕ್ಕೂ ನೀನು ಹುಷಾರಾಗಿರು. ಹಿಂದೆ ಅವನು MLA ಆಗಿದ್ದರಿಂದ ಆ DC ಹಿಡಿದು ಆ ಕಾಕಿ ಕಾದಿಗಳೆಲ್ಲ ಅವನ ಮಾತೇ ಕೇಳುತ್ತಿದ್ದಾರೆ. ಅದಕ್ಕೆ ಅವನು ಈ ರೀತಿ ಹಾರಾಡುತ್ತಿದ್ದಾರೆ. ನಾಳೆ ನಾನು ಆ ಹಳೆಯ ಅಧಿಕಾರಿಗಳನ್ನು ಎತ್ತಂಗಡಿ ಮಾಡಿಸಿ ಹೊಸ ಅಧಿಕಾರಿಯನ್ನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಹೋರಾಡುವ ಅವರ ರೆಕ್ಕೆಯನ್ನು ಕತ್ತರಿಸಿ ಹಾಕದಿದ್ದರೆ ನಾನು ಶಿವಣ್ಣನೇ ಅಲ್ಲ.
ನೋಡಿ, ಹುಷಾರಾಗಿ ಹೋಗಿ ಬನ್ನಿ. ಅದಕ್ಕೂ ಮೊದಲು ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡಿಕೊಂಡು ಆಮೇಲೆ ಹೋಗುವಂತೆ.